ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha pakkashalege ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತಿನ ರೆಸಿಪಿ ಬಂದು ಹೆಸರುಕಾಳು ಸೋರೆಕಾಯಿ ಆಲೂಗಡ್ಡೆಯಿಂದ ಒಂದು ಕೂಟ್ ಮಾಡೋಣ. ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, 4 ಹಸಿಮೆಣ್ಸಿನ್ಕಾಯಿ, ಇದು ಹೆಸರು ಕಾಳು ಫ್ರೆಂಡ್ಸ್ ನೆನೆಸಿಟ್ಕೊಂಡಿದ್ದೀನಿ, 4 ಅವರ್ ಆಗಿದೆ. ಈರುಳ್ಳಿ ಒಂದು 2 ಇದೆ. ಇದು ನೋಡಿ ಎಳೆ ಸೋರೆಕಾಯಿ, ತುಂಬ ಚೆನ್ನಾಗಿತ್ತು ಇದು ಸೋರೆಕಾಯಿ. ಒಂದೆರಡು ಆಲೂಗಡ್ಡೆ ಹಿಂಗೆ ಬೇಕಾಗುತ್ತೆ ಮಾಡೋಕೆ. ಎಣ್ಣೆ ಸ್ಪೈಸಸ್ ಇಲ್ಲೆಲ್ಲ ಇದೆ, ನಾನು ಹೇಳ್ತೀನಿ ಏನೇನು ಅಂತ. ಆಮೇಲೆ ಒಂದು ಪಾತ್ರೆಲಿ ಬಿಸಿನೀರು ಕಾದಿದೆ ಫ್ರೆಂಡ್ಸ್, ಆಗಲೇ ಕಾದಿರೋ ಇದಕ್ಕೆ ಹೆಸರು ಕಾಳು ಹಾಕ್ಕೊಂಡು ಒಂದು 10 ನಿಮಿಷ ಬೇಯಿಸ್ಕೊಳ್ಳೋಣ. ಆಮೇಲೆ ಸೋರೆಕಾಯಿ ಆಲೂಗಡ್ಡೆ ಹಾಕೋಣ, ಫಸ್ಟೇ ಹಾಕೋದು ಬೇಡ. ಇನ್ನೊಂದು ಪಾತ್ರೆಯಲ್ಲಿ ಈ ಕಡೆ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಆಗಲಿ, ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಸಿಡಿಲಿ, ಸಿಡಿದ ತಕ್ಷಣ ಇದು ನೋಡಿ ಬೆಳ್ಳುಳ್ಳಿ, ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ ಫ್ರೆಂಡ್ಸ್ ಇದು. ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಒಂದು 2 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಲಿ, ಹಸಿ ವಾಸನೆ ಹೋಗ್ಬೇಕು ಬೆಳ್ಳುಳ್ಳಿಲಿ. ಇದು ನೋಡಿ 2 ಈರುಳ್ಳಿ, ಒಂದು 4 ಹಸಿಮೆಣ್ಸಿನ್ಕಾಯಿ ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಇದು ಆ ಕಾಲದಲ್ಲೆಲ್ಲ ನಮ್ಮ ಅಮ್ಮ ಅತ್ತೆ ಎಲ್ಲ ಮಾಡೋರು ಫ್ರೆಂಡ್ಸ್. ಈ ಕೂಟು ತುಂಬ ಚೆನ್ನಾಗಿರುತ್ತೆ, ರುಚಿಕರವಾಗಿರುತ್ತೆ ಇದು. ನಾನು ಇದರಲ್ಲಿ ಟೊಮೆಟೊನೂ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿದಾಗಲಿ. ಹೆಸರು ಕಾಳು ನನಗೆ ಆಲ್ರೆಡಿ ಕಲ್ಲುಪ್ಪು ಹಾಕಿದ್ದೀನಿ, ಚೂರು ಚಿಟಿಕೆ ಉಪ್ಪು ಹಾಕ್ಕೊಳ್ಳೋಣ ಇದೆಲ್ಲ ಮೆತ್ತಗಾಕೋಸ್ಕರ. ಜೀರಿಗೆ ಪೌಡ್ರು, ಧನಿಯಾ ಪೌಡ್ರು, ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳೋಣ. ಒಂದು 6-7 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ನಾನಿಲ್ಲಿ. ಎಷ್ಟು ಖಾರ ಬೇಕೋ ಅಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ಚೆನ್ನಾಗಿ ಫ್ರೈ ಆಗಲಿ ಇದು. ಚೆನ್ನಾಗಿ ಫ್ರೈ ಆದಮೇಲೆ ಆ ಕಡೆ ಹೆಸರು ಕಾಳು ಬೆಂದಿದೆ, ಹೆಸರು ಕಾಳು, ಸೋರೆಕಾಯಿ, ಆಲೂಗಡ್ಡೆ ಬೆಂದಿದೆ, ಇದಕ್ಕೆ ಹಾಕ್ಬಿಡೋಣ. ಇದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಮ್ಮೆ ಟ್ರೈ ಮಾಡಿ. ಎಲ್ಲರೂ ಇಷ್ಟಪಟ್ಟು ದೊಡ್ಡವರಿಂದ ಚಿಕ್ಕವರವರೆಗೂ ತಿಂತಾರೆ ಈ ಕೂಟನ್ನ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕು, ಶೇರ್ ಮಾಡಿ, ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.